यो महत्तेजः परमं यो महत्तपः परमं यो महद्ब्रह्म परमं यः परायणम् पवित्राणां पवित्रं यो।
ಕಾರ್ಯೇಷು ದಾಸಿ ಕರಣೇಶು ಮಂತ್ರಿ ಭೋಜ್ಯೇಷು ಮಾತಾ ರೂಪೇಶು ಲಕ್ಷ್ಮೀ ಕ್ಷಮಯಾ ಧರಿತ್ರಿ ಶಯನೇಶು.
ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇರದವರು, ಮಕ್ಕಳೇ ಇರದವರು, ಮಕ್ಕಳೇ ಬೇಡ.
ಪ್ರೀತಿ ಎಂದರೆ ಇಂಥ ತೊಂದರೆ ತೀರ ಸಹಜ ಬಿಡು, ನನ್ನಲ್ಲೂ ಹೀಗೆ ಆಗಿದೆ ಏನು ಮಾಡುವುದು. ಅಣ್ಣಯ್ಯ ಹೃದಯವಂತ ನೀನು ಹೃದಯವಂತ.
ಈ ಜಗವೊಂದು ನ್ಯಾಯಾಲಯ, ಇದರ ಅಧಿಕಾರಿ ಅವನೇನಯ್ಯ.
ಪ್ರಪಂಚನೇ ಒಂದು ರೌಂಡು ಹಾಕಂಬಂದ್ರು ಇಂಥ ಚೆಲುವೆ ಸಿಗಕ್ಕಿಲ್ಲ. ಇವಳ ಅಂದ ವರ್ಣಿಸೋಕೆ ಒಂದು ಜನ್ಮ ಸಾಲಕ್ಕಿಲ್ಲ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ, ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ.
ಬಾಟಲಿ ಇಷ್ಟುದ್ದ ಬದುಕು ಅಷ್ಟುದ್ದ, ಕುಡಿಸುವ ಸ್ನೇಹಿತರೇ ಬಾಳಿಗಾಸರೇ.
ಜೀವನಕ್ ಪಾಠ ಹೇಳೋ ಟೀಚರ್ ಕಣೋ ಇವನು, ಲೈಫು ಪಾರ್ಟ್ನರ್ಗಿಂತ ಕ್ಲೋಸು ಕಣೋ, ರಕ್ತ ಸಂಬಂಧನು.
ಈ ಪ್ರೀತಿಗೆ ಕಣ್ಣು ಇಲ್ಲ, ಈ ಕನಸಿಗೆ ಕಣ್ಣು ಬೇಕಿಲ್ಲ. ಕಣ್ಣು.
ಹಸಿ ಸಗಣಿ ಮುದ್ದೆಯಲ್ಲೂ ಲವ್ ಮಾರ್ಕು ಮೂಡಿದೆ. ನೀ ಹೇಳು, ನೀ ಹೇಳು, ಎರಡರಲ್ಲೊಂದು ಇವಾಗ.
ಬಾಳೆಲ್ಲ ಕಾರ್ಮುಗಿಲೇ, ಬದುಕೆಲ್ಲ ಕಣ್ಣೀರೇ. ಬಾಳೆಲ್ಲ ಕಾರ್ಮುಗಿಲೇ, ಬದುಕೆಲ್ಲ ಕಣ್ಣೀರೇ. ಆಸೆಗೆ ಪಾಶಕ್ಕೆ ಕೊನೆಯೇ ಇಲ್ಲವೇ? ಬಾಳೆಲ್ಲ ಕಾರ್ಮುಗಿಲೇ, ಬದುಕೆಲ್ಲ ಕಣ್ಣೀರೇ.